Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಬೆಳಗ್ಗೆ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಎರಡು ಶೂಟ್ ಇದೆ, ಸೊ ಹೋಗಬೇಕು ಅಲ್ಲಿಗೆ. ಆ್ಯಂಡ್ ಇನ್ನೂ ಇನ್ನೊಂದೆರಡಿದೆ, ಅದನ್ನು ಈಗಲೇ ಒಪ್ಕೊಂಡಿಲ್ಲ. ಸೊ ಇದನ್ನೆಲ್ಲ ಮುಗಿಸೋಣ, ಆಮೇಲೆ ಅದನ್ನು ಡೇಟ್ ಫಿಕ್ಸ್ ಮಾಡಿ ಹೇಳೋಣ ಅಂದ್ಬಿಟ್ಟು ಇವಾಗ ಎರಡಕ್ಕೆ ಹೋಗ್ತಾ ಇದ್ದೀನಿ. ಒಂದು ಕಾರ್ ಶೋರೂಮು, ಇನ್ನೊಂದು ಲಾಸ್ಟ್ ಟೈಮ್ ಹೋಗಿದ್ನಲ್ಲ ಅದು, ನೆನ್ನೆ ಹೇಳಿದ್ನಲ್ಲ ಅದು. ಸೊ ಯಾ, ಲೆವೆನ್ ತರ್ಟಿಗೆ ಬರ್ತೀವಿ ಅಂತ ಹೇಳಿದ್ವಿ, ಇಲ್ಲೇ ಟ್ವೆಲ್ ಫಿಫ್ಟೀನ್ ಆಗಿದೆ. ಪ್ರಮೋದವ್ರು ಮಳೆ ಬರೋಂಗಿದೆ, ಕಾರಲ್ಲಿ ಹೋಗೋಣ ಅಂದರು, ಬೇಡ ಬೈಕಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಎಸ್, ಏನು ಗೊತ್ತಾ ಗೈಸ್, ಪ್ರಮೋದ್ ಅವ್ರ ಆಫೀಸಲ್ಲಿ ಏನೋ ಗುಸು ಗುಸು ಪಿಸು ಪಿಸು ತುಂಬಾ ಮಾತಾಡ್ತಾ ಇದ್ದಾರಂತೆ. ವೀಡಿಯೋ ನೋಡ್ಬಿಟ್ಟು ಬ್ಯಾಕ್ ಬೋನಲ್ಲಿ ಮಾತಾಡೋದಲ್ಲ, ನಾನು ಮುಂದೆ ಬಂದು ಮಾತಾಡಬೇಕು. ಮಮ್ಮಿ, ನೀವು ಸುಮ್ಮನೆ ಇರೋದಕ್ಕೆ ಇಷ್ಟೆಲ್ಲ ನಡೀತಾ ಇಲ್ವಾ? ಏನಂತ ಗೊತ್ತಾ ಗೈಸ್, ಪ್ರಮೋದು ಆಫೀಸಲ್ಲಿ ದುಡ್ದು ಚೆನ್ನಾಗಿ ಮಾಡಿಕೊಂಡು ಕಾರ್ ತೊಗೊಂಡಿರೋದಂತೆ, ಆಮೇಲೆ ನಾವೆಲ್ಲ ಗೋಲ್ಡೆಲ್ಲ ಮಾಡಿಸ್ಕೋತಾ ಇರೋದಂತೆ. ಹೋಗ್ಬಿಟ್ಟು ಹಿಂದ್ಗಡೆ ಏನು ನಡೆದಿದೆ ಅಂತ ತಿಳ್ಕೊಬೇಕು. ಹೋಗಿ ಶೋರೂಮಲ್ಲಿ ವಿಚಾರಿಸ್ರು, ಯಾರು ಫುಲ್ ಪೇಮೆಂಟ್ ಕಟ್ಟಿರೋದು, ಯಾರ ಅಕೌಂಟಿಂದ ದುಡ್ಡು ಟ್ರಾನ್ಸ್ಫರ್ ಆಗಿರೋದು, ಕುತ್ಕೊಂಡು ನೋಡ್ಬಿಟ್ಟು ಜಡ್ಜ್ ಮಾಡಬೇಕು. ಕುತ್ಕೊಂಡ್ಬಿಟ್ಟು ಅಲ್ಲಿ ಗೊತ್ತಿಲ್ಲದೆ ಇರೋರಂಗೆ ಓ ಪ್ರಮೋದ ಆಫೀಸಲ್ಲೆಲ್ಲ ಮಾಡಿಕೊಂಡು ಕಾರ್ ತೊಗೊಂಡ್ಬಿಟ್ಟ ಅಂತ ಕುತ್ಕೊಂಡು ಮಾತಾಡೋದಲ್ಲ. ಶೋರೂಮಲ್ಲಿ ಹೋಗಿ ವಿಚಾರಿಸಿ ಯಾರು ಅದಕ್ಕೆ ಅಮೌಂಟ್ ಫುಲ್ ಕಟ್ಟಿದ್ದಾರೆ ಅಂತ ತಿಳ್ಕೊಂಡು ಮಾತಾಡಬೇಕು. ಇಲ್ಲಿ ಗೊತ್ತಿಲ್ಲದೆ ಏನೇನೋ ಮಾತಾಡೋದಲ್ಲ. ನನಗೆ ಬಾಯಿ ಬರೈತೆ, ಹೆಂಗೆ ಉಗಿಬೇಕು ಅನ್ನಿಸ್ತೈತೆ ಅಂದರೆ ಇವರು ಹಿಂಗಿರೋದಕ್ಕೆ ಗೈಸ್, ಇವ್ರಿಗೆ ಹಿಂಗಿರೋದಕ್ಕೆ ಕುಗ್ಗಿಸ್ತಾ ಇರೋದು ಅವರೆಲ್ಲ. ನಾನು ಪಮ್ಮಿ ನೋಡೋಗಂತ ನೋಡ್ಬಿಟ್ಟು ನಾನೇ ಗೈಸ್ ಕಷ್ಟಪಟ್ಟು ಎಷ್ಟು ಹದಿನೈದು ಒಂದು ತಿಂಗಳು ನಾನು ನಿದ್ದೆನೇ ಮಾಡಿಲ್ಲ.
ಸುಮ್ಮನೆ ಇರು.
ನಾನು ಕಾರ್ ತೊಗೋಬೇಕು ಅಂತ ಅಷ್ಟು ಕಷ್ಟಪಟ್ಟು ದುಡ್ದಿದ್ದೀನಿ. ಕೊಂಡು ಇವನು ಆಫೀಸಲ್ಲೇ ಎಲ್ಲ ಮಾಡ್ಕೊಬಿಟ್ಟು ಕಾರ್ ತೊಗೊಬಿಟ್ಟಿದ್ದಾನೆ ಅಂದರೆ ಹೋಗಿ ವಿಚಾರಿಸ್ಬೇಕು ಅಲ್ವಾ ಗೈಸ್? ಸುಮ್ಮನೆ ಎಲ್ಲ ಕಷ್ಟಪಟ್ಟಿದ್ದೀನಿ, ಸುಮ್ಮನೆ ಯಾವುದು ಈಸಿಯಾಗಿ ಬರಲ್ಲ. ಅವ್ರ ಗಂಡ ಮಾಡ್ಬಿಟ್ಟ, ಗಂಡ ದುಡ್ಡು ಚೆನ್ನಾಗಿ ಮಾಡ್ಬಿಟ್ಟ ಆಫೀಸಲ್ಲಿ ಅಂತ ಕುತ್ಕೊಂಡು ಮಾತಾಡೋದಲ್ಲ. ಹೋಗಿ ವಿಚಾರಿಸ್ಬೇಕು, ಶೋರೂಮಲ್ಲಿ ವಿಚಾರಿಸ್ಬೇಕು, ಗೋಲ್ಡ್ ಶಾಪಲ್ಲಿ ವಿಚಾರಿಸ್ಬೇಕು, ಯಾರು ಎಲ್ಲಿ ಹೆಂಗೆ ದುಡ್ಡು. ನನ್ನ ಅಕೌಂಟ್ ಚೆಕ್ ಮಾಡಿದ್ದೀರಾ ನೀವು ಬಂದು, ನಾನು ಎಷ್ಟು ಅರ್ನಿಂಗ್ಸ್ ಮಾಡ್ತಾ ಇದ್ದೀನಿ ಅಂತ? ಪಮ್ಮಿ, ನೀನು ಹಿಂಗೆ ಹಿಂಗಿರೋದಕ್ಕೆ ನಿನ್ನ ಕುಗ್ಗಿಸ್ತಾ ಇರೋದು.
ಸುಮ್ಮನೆ ಇರು, ಆಯಿತು. ಹ್ಞೂ, ಆಯ್ತು, ಸುಮ್ಮನೆ
ನೀನು ಸ್ಟ್ರಾಂಗಾಗಿ ಮಾತಾಡಬೇಕು.
ಆಯ್ತು, ಸುಮ್ಮನೆ ಇರು.
ಮೊದಲೇ ನಂಗೆ ಹುಷಾರಿಲ್ಲ, ಅದರಲ್ಲೂ ನಾನು ಇವತ್ತು ಶೂಟ್ ಒಪ್ಕೊಂಡಿದ್ದೀನಿ ಗೈಸ್. ಏನಕ್ಕೆ? ನಾನು ಕಷ್ಟಪಟ್ಟು ನಾನು ಏನಾರು ಮಾಡಬೇಕು, ನಾನು ದುಡಿಬೇಕು ಅನ್ನೋದಕ್ಕೆ. ಸುಮ್ಮನೆ ನನ್ನ ಗಂಡನ ಮೇಲೆ ಇಲ್ಲದೇ ಇರೋದೆಲ್ಲ ಆಫೀಸಲ್ಲಿ ಕುತ್ಕೊಂಡು ಮಾತಾಡೋದಲ್ಲ. ಎಷ್ಟು ಗುಸು ಗುಸು ಬಿಸು ಬಿಸು ಅಂತ ಮಾತಾಡಿ ತಾಕತ್ತಿದ್ರೆ ಬಂದು ನನ್ನ ಮುಂದೆ ಮಾತಾಡ್ರು, ಆಫೀಸಲ್ಲಿ ಕುತ್ಕೊಂಡು ಮಾತಾಡೋದಲ್ಲ ನೀವುಗಳು.
ಆಯ್ತು.
ನನ್ನ ಗಂಡನ ಕುಗ್ಗಿಸ್ತೀನಿ ಅಂತ ಯಾರು ಬಂದರೂ ಆಗಲ್ಲ. ನಾನು ಹೇಳ್ತಾ ಇದ್ದೀನಿ ಅದಕ್ಕೆ, ನೀನು ಆಫೀಸ್ಗೆ ಹೋಗಬೇಡ, ನಾನೇ ಸಾಕ್ತೀನಿ. ಇವತ್ತಿನ ದಿನದವರೆಗೂ ಗೈಸ್ ನಾನೇ ಬಾಡಿಗೆ ಕಟ್ತಾ ಇರೋದು. ಒಂದು ರೂಪಾಯಿ ಪ್ರಮೋದ್ ಹತ್ರ ನಾನು ಈಸ್ಕೊತಾ ಇದ್ದೀನ ಮಮ್ಮಿ.
ಅವರು ಅಳ್ತಾ ಇದ್ದಾರೆ, ಎಷ್ಟು ಮಾತಾಡ್ತಾರೆ ಗೈಸ್. ರಿಯಲಿ ಸಿಕ್ಕಾಪಟ್ಟೆ ಬೇಜಾರಾಯಿತು. ನಿಜವಾಗ್ಲೂ ಹೇಳಬೇಕು ಅಂದರೆ ಪ್ರಮೋದ್ ಆಫೀಸಿಂದ ಒಂದು ರೂಪಾಯಿನೂ ಕೊಡಲ್ಲ ಗೈಸ್ ನನಗೆ. ಅವ್ರಿಗೆ ಬೇಕಾದಷ್ಟು ಕಮಿಟ್ಮೆಂಟ್ಸ್ ಇದೆ, ಅವ್ರಿಗೆ ಸಾಕಾಗಲ್ಲ. ಅಂಥದ್ರಲ್ಲಿ ಹಿಂಗೆಲ್ಲ ಮಾಡ್ತಾರೆ. ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ. ನಾನು ನನ್ನ ಫ್ಯಾಮಿಲಿ ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನಾನು. ಹೋಗಿ ದಯವಿಟ್ಟು ಶೋರೂಮಲ್ಲಿ ವಿಚಾರಿಸಿ, ಕಾರ್ಗೆ ಫುಲ್ ಅಮೌಂಟ್ ಯಾರು ಕಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಪ್ರತಿಯೊಂದು ಶೋರೂಮಲ್ಲಿ ನಿಮ್ಗೆ ಅಪ್ಡೇಟ್ನ ಮಾಡ್ತಾರೆ. ನನ್ನ ಗಂಡನ ಕಣ್ಣೀರಲ್ಲಿ ಇವತ್ತು ಕಣ್ಣೀರು ಹಾಕ್ಸ್ತಾ ಇದ್ದೀರಾ ನೀವು, ಯಾವತ್ತೂ ಉದ್ಧಾರ ಆಗಲ್ಲ. ಕುತ್ಕೊಂಡು ಏನೇನೋ ಜಡ್ಜ್ ಮಾಡೋದಲ್ಲ ಹಿಂದೆ. ಯಾರು ಕಷ್ಟಪಡ್ತಾ ಇದ್ದಾರೆ ಮನೇಲಿ, ಇಷ್ಟು ಹುಷಾರಿಲ್ಲ ಅಂದರೂ ನಾನು ಇವತ್ತಿನ ದಿನ ಪ್ರಮೋಷನ್ಗೆ ಹೋಗ್ತಾ ಇದ್ದೀನಿ ಅಂದರೆ ನಾನು ಏನಾದ್ರು ಮಾಡಬೇಕು ಲೈಫಲ್ಲಿ. ಒಂದು ಹೆಣ್ಮಗುವಾಗಿ ಗಂಡನ ಕೈಲಿ ಏನು ಖರ್ಚು ಮಾಡಿಸ್ಬಾರ್ದು ಅಂತ ಮಾಡ್ತಾ ಇರೋದು. ದೇವರಣೆ ಅವರು ನಾನು ಹತ್ತಿರಂದ್ರೆ ಯಾವತ್ತೂ ನೋಡಿಲ್ಲ ಪ್ರಮೋದ್. ಅಷ್ಟು ಬೇಜಾರಾಗ್ತಾ ಇದೆ ನಂಗೆ. ಮೊದಲೇ ನಿಚ್ಚು ಲಿಟ್ರಲಿ ನಂಗೆ ಹೇಳೋಕ್ಕಾಗ್ತಾ ಅಷ್ಟು ಹುಷಾರಿಲ್ಲ ಗೈಸ್, ಅಷ್ಟು ಹುಷಾರಿಲ್ಲ. ಅದರಲ್ಲೂ ನಾನು ಶೂಟ್ಗಳು ಒಪ್ಕೊಂಡು ಹೋಗ್ತಾ ಇದ್ದೀನಿ. ಏನಕ್ಕೆ ಈ ಥರ ಮಾತಾಡ್ತಾ ಇದ್ದಾರೆ ಅನ್ನೋದೇ ನನಗೆ ದೇವರಣೆ ಗೊತ್ತಾಗ್ತಾ ಇಲ್ಲ. ಏನೋ ಕೊಳ್ಳೆ ಹೊಡೆದ್ಬಿಟ್ಟು ಅವರೇ ಮಾಡಿದ್ದಾರೆ ಅನ್ನಂಗೆ ಆಡ್ತಾ ಇದ್ದಾರೆ. ದಯವಿಟ್ಟು ವಿಚಾರಿಸ್ಬಿಟ್ಟು ತಿಳ್ಕೊಳ್ಳಿ, ಸುಮ್ಮನೆ ಮಾತಾಡೋದಲ್ಲ. ಇವತ್ತಿನ ದಿನದವರೆಗೂ ಅವ್ರ ಹತ್ರ ದುಡ್ಡಿಲ್ಲ ಅಂದರೆ ನಾನೇ ಕೊಡ್ತಾ ಇದ್ದೀನಿ. ಅವ್ರ ಹತ್ರ ಅಂತೂ ನಾನು ಯಾವತ್ತೂ ಇಸ್ಕೋತಾ ಇಲ್ಲ. ಬಂದು ಅಕೌಂಟ್ಗಳನ್ನ ಚೆಕ್ ಮಾಡಿ, ಅವ್ರ ಅಕೌಂಟಿಂದ ದುಡ್ಡು ಟ್ರಾನ್ಸ್ಫರ್ ಆಗ್ತಾ ಇದೆಯಾ, ನನಗೆ ಎಲ್ಲಿಂದ ಅಮೌಂಟ್ ಬರ್ತಾ ಇದೆ, ಏನರಿಂದ ಬರ್ತಾ ಇದೆ, ಏನು ಏನು ಮಾಡಿ ನನಗೆ ದುಡ್ಡು ಬರ್ತಾ ಇದೆ, ಪ್ರತಿಯೊಂದು ಡೀಟೇಲ್ಸ್ ಇರುತ್ತೆ. ಅವ್ರು ಪೇ ಮಾಡಿರ್ತಾರಲ್ಲ, ಪ್ರತಿಯೊಂದರಲ್ಲೂ ಇರುತ್ತೆ. ಇಂಥವರೇನೇ ಪೇ ಮಾಡಿದ್ದಾರೆ, ಇಂಥ ಪ್ರಮೋಷನ್ ದುಡ್ಡೇ ಬಂದಿರುತ್ತೆ ಅಂತ ನಂಗೆ ಮೆನ್ಷನ್ ಆಗಿ ಬಂದಿರುತ್ತೆ. ಚೆಕ್ ಮಾಡಿ ತಿಳ್ಕೊಳ್ಳಿ. ಸುಮ್ಮನೆ ನನ್ನ ಗಂಡನ ಮೇಲೆ ಇಲ್ಲ ಸಲ್ಲದ ಮಾತುಗಳನ್ನ ಆಫೀಸಲ್ಲಿ ಕುತ್ಕೊಂಡು ಮಾತಾಡೋದಲ್ಲ, ನಿಮ್ಮ ಬಾಯಿ ಹೊಲ್ಸಾಗೋದು. ದೇವರೊಬ್ಬ ಇದ್ದಾನೆ, ನೋಡ್ಕೋತಾನೆ ಅಷ್ಟೇ. ಯಾವ ದೇವ್ರ ಮೇಲೆ ಪ್ರಮಾಣ ಇಟ್ಟಾದ್ರು ಹೇಳ್ತೀನಿ, ನನ್ನ ಮಗು ಮೇಲಾದರೂ ಇಟ್ಟು ಹೇಳ್ತೀನಿ. ಕಾರ್ಗೆ ಕಂಪ್ಲೀಟ್ ದುಡ್ಡು ಕಟ್ಟಿರೋಳು ನಾನು. ಒಂದೇ ಒಂದು ರೂಪಾಯಿ ನಾನು ಪ್ರಮೋದ್ ಹತ್ರ ಇಸ್ಕೊಂಡಿಲ್ಲ. ಏನು ಮಾತಾಡ್ತಾ ಇದ್ದೀರಾ ಅಂತ ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಮಾತಾಡಿ ಗೈಸ್. ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಪ್ರಮೋದ್ ಅವರು ಸಿಕ್ಕಾಪಟ್ಟೆ ಎಮೋಷನಲ್ ಆಗೋದು, ಏನಕ್ಕೆ ಈ ಥರ ಮಾತಾಡ್ತಾ ಇದ್ದಾರೆ ಆಫೀಸಲ್ಲಿ ಅಂತ. ಗೈಸ್ ನಿಜವಾಗ್ಲೂ ಸಿಕ್ಕಾಪಟ್ಟೆ ಆಗ್ತಾ ಇಲ್ಲ ನನಗೆ. ನಾನು ಹಿಂಗೆ ಕೂತ್ಕೊಂಡ್ರೆ ನನ್ನ ಆಗಲ್ಲ, ನಾನು ದುಡಿಲೇಬೇಕು. ಸೊ ನಾನು ಮನೇಲೇ ಸ್ವಲ್ಪ ಶೂಟ್ ಮಾಡ್ಕೊಂಡು ನಾನೀಗ ಸ್ಪಾಟ್ಗೆ ಹೊರಡಬೇಕು. ಟೈಮ್ ಆಗ್ತಾಯಿದೆ, ಇನ್ನು ಕಾಲ್ ಶುರು ಮಾಡ್ತಾರೆ ಶೂಟ್ ಅವರು.
ತಿಳಿದೇ ಯಾರೂ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ ಗೈಸ್, ಅಷ್ಟೇ ನಿಮಗೂ ಹೇಳೋದು. ಅದರಿಂದ ತುಂಬ ಕಷ್ಟಪಟ್ಟಿದ್ದೀನಿ ಆ ಕಾರ್ನ ತೊಗೊಳಕ್ಕೆ. ಈಸಿಯಾಗಿ ನನಗಂತೂ ಬಂದಿಲ್ಲ.
ಸುಮ್ಮನೆ ಆಯಿತು,
ನನ್ನ ಗಂಡನ ಕಣ್ಣಲ್ಲಿ ಕಣ್ಣೀರು ಹಾಕ್ತವ್ರು ಯಾವತ್ತೂ ಉದ್ಧಾರ ಆಗಿಲ್ಲ. ನಾನು ಹೇಳ್ತಾ ಇದ್ದೀನಿ, ಆಫೀಸೇ ಬಿಟ್ಬಿಡು ಗೈಸ್, ನಾವು ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ಬೇಕು ಈ ಮನೇಲಿ.
ಸುಮ್ಮನೆ ಇರು,
ಮೈಸೂರಲ್ಲಿದ್ದು ಅಂತಲೂ ಏನೂ ಇಲ್ಲ ಗೈಸ್, ಸ್ವಂತ ಮನೆಗಳಿದೆ, ಆರಾಮಾಗಿ ಹೋಗಿ ಜೀವನ ಮಾಡ್ಬೋದು. ಪ್ರಮೋದ್ ಅವ್ರು ಹೋಗಿ ಆಫೀಸಲ್ಲೇ ದುಡಿಬೇಕು ಅನ್ನೋದೇನಿಲ್ಲ, ಜಮೀನಿದೆ, ನಾವು ಅದರಲ್ಲಿ ಏನಾದ್ರು ಮಾಡ್ಕೋಬೋದು. ಸಿಕ್ಕಾಪಟ್ಟೆ ಬೇಜಾರಾಗೋದು ಗೈಸ್ ಕೇಳಿ. ನನಗೆ ಬೇರೆಯವ್ರ ಕಡೆಯಿಂದ ವಿಷಯ ಗೊತ್ತಾಯಿತು, ಅವ್ರು ತುಂಬಾ ಸಪೋರ್ಟ್ ಮಾಡಿದ್ರು.
ಸುಮ್ಮನೆ ಇರು.
ಆ್ಯಕ್ಚುಲಿ ಈ ವಿಷಯಗಳು ಗೊತ್ತಾಗಿದ್ದು ಪ್ರಮೋದ್ ನನ್ನ ಹತ್ರ ಏನಂದ್ರೆ ಏನೂ ಹೇಳಿಲ್ಲ. ಅವ್ರು ಕಾಲ್ ಮಾಡಿ ಹೇಳಿದ ಮೇಲೆ ನನಗೆ ಗೊತ್ತಾಗಿದ್ದು. ಏನು ಸುಮ್ಮನೆ ಹೆಂಗೆ ಮಾಡ್ತೀರಾ?
ಟೈಮ್ ಆಯಿತು,
ಅಯ್ಯ ಪಮ್ಮಿ, ನೀನು ಸ್ಟ್ರಾಂಗ್ ಆಗಿರ್ಬೇಕು ಪಮ್ಮಿ.
ಟೈಮ್ ಆಯಿತು, ರೆಡಿ ಆಯಿತು, ಆಯ್ತು ಆಯಿತು ಆಯ್ತು
ಯಾವನ್ ಯಾವನ ಏನೇನೋ ಅಂತಾನೆ ಅಂದ್ಕೊಂಡು ನೀನು ಮನಸ್ಸೆಲ್ಲ ಕುಗ್ತಾರೆ, ಇನ್ನೂ ಕುಗ್ಗಿಸ್ತಾರೆ.
ಆಯ್ತು.
ಸೊ ಎಸ್ ಗೈಸ್, ಹೊರಡೋಣ ಬನ್ನಿ. ನಾನು ನಾನು ಇವರು ವರ್ಕಿಗೆ ಹೋಗಲಿಲ್ಲ ಅನ್ನೋ ಸಾಕಾಗಿ ನಾನಿದ್ದೀನಿ ಅಷ್ಟೇ. ಅದಕ್ಕೋಸ್ಕರ ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ನಂಗೆ ಚೆನ್ನಾಗಿ ಅರ್ನಿಂಗ್ಸ್ ಆಗುತ್ತೆ. ನನ್ನ ನಮ್ಮ ಈ ಮನೆಯೆಲ್ಲ ಇನ್ನೂ ಮೂರು ಮನೆ ಸಾಕಷ್ಟು ಕೆಪಾಸಿಟಿ ನನಗಿದೆ. ನಿಯತ್ತಾಗಿ ದುಡಿತಾ ಇದ್ದೀನಿ, ನಿಯತ್ತಾಗಿ ಜೀವನ ಮಾಡ್ತಾಯಿದ್ದೀವಿ ಅಷ್ಟೇ ಹೇಳೋಕ್ಕೆ ಇಷ್ಟಪಡೋದು ಗೈಸ್. ಕಾಲ್ ಮಾಡ್ತಾ ಇದ್ದಾರೆ ಅವರು, ಹೊರಡೋಣ ಬನ್ನಿ. ಪ್ರಮೋದ್ ಅವರು ಬೆಳಗ್ಗೆನೇ ಪೂಜೆ ಮಾಡಿ ಈ ವಿಡಿಯೋ ಮಾಡ್ಕೊಂಡಿದ್ರು. ನಾವು ಚುಂಚನಗಿರಿಗೆ ಹೋಗಿದ್ವಲ್ಲ, ಪ್ರಸಾದನ ಸ್ವಲ್ಪ ತಂದಿದ್ದೆ. ಯಾಕಂದರೆ ನಾವು ಸುಮ್ಮನೆ ವೇಸ್ಟ್ ಮಾಡ್ತೀವಿ, ನಮ್ಮ ಮಮ್ಮಿ ಆದರೆ ಅಟ್ಲೀಸ್ಟ್ ಅಲ್ಲಿ ಯಾರಿಗಾದ್ರೂ ಕೊಡ್ತಾರೆ ಅಂತ. ಸೊ ನೋಡಿದ್ರಲ್ಲ ಗೈಸ್, ಪ್ರಮೋದ್ ಅವರು ಎಷ್ಟು ಸಾಫ್ಟ್ ಅಂತ. ಈ ಥರ ಆದರೆ ಎಲ್ಲರೂ ಕುಗ್ಗಿಸ್ಬಿಡ್ತಾರೆ. ಯಾವನೇ ಆಗಲಿ ಯಾವಳೇ ಆಗಲಿ ನನ್ನ ತಂಟೆಗಂತೂ ಬರೋದೇ ಇಲ್ಲ. Because ನಾನು ತುಂಬಾ ಸ್ಟ್ರಾಂಗು, ನಾನು ಏನು ಮಾಡೋಕ್ಕೂ ಏಸಲ್ಲ, ಅಷ್ಟು ನನಗೆ ಕೋಪ. ಏನಕ್ಕೆ ಅಂದರೆ ಅವ್ರ ಕೈಯಲ್ಲಿ ಆಗದೆ ಆಗ್ತಾಯಿಲ್ಲ ಅನ್ನೋದಕ್ಕೆ ಬೇರೆಯವ್ರ ಮೇಲೆ ಇಲ್ಲ ಸಲ್ಲದ ಮಾತಾಡೋದಲ್ಲ. ಪ್ರಮೋದ್ಗೆ ಏನಕ್ಕೆ ಬೇಜಾರಾಯಿತು ಅನ್ನೋ ಅಷ್ಟು ಪ್ರೀತಿಯಿಂದ ನಾನು ಕಷ್ಟಪಟ್ಟು ದುಡ್ಡನ್ನ ಸೇವಿಂಗ್ಸ್ ಮಾಡಿ ಅವ್ರ ಬರ್ಡೇ ಗಿಫ್ಟ್ ಮಾಡಿದ್ದೀನಿ, ಹಿಂಗೆಲ್ಲ ಮಾತಾಡಿದ್ರಲ್ಲ ಅಂತ ಅವ್ರಿಗೆ ಬೇಜಾರಾಗಿದ್ದು. ಸೊ ಯಾ ನಾವು ಇವಾಗ ಪ್ರಮೋಷನ್ ಸ್ಪಾಟ್ಗೆ ಬಂದ್ವಿ. ಮುಗೀತು. ಲಾಸ್ಟಲ್ಲಿ ಒಂದೇ ಒಂದು ಕ್ಲಿಪ್ಪಿಂಗ್ ಇತ್ತು, ಅದಕ್ಕೆ ಅವರು ಬರಬೇಕಿತ್ತು ವರ್ಕರ್ಗಳು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ಯಾರ್ಯಾರು ಕಸ್ಟಮರ್ಸ್ ಎಲ್ಲ ಇದ್ರಲ್ಲ, ಸೊ ಅದಕ್ಕೆ ನಿಂತಿದ್ವಿ. ಬಂದ ತಕ್ಷಣ ಅದೊಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ಹೊರಡೋದೇನೆ. ಎಸ್ ಗೈಸ್, ಒಂದು ಶೂಟ್ ಮುಗೀತು. ಮತ್ತು ಮನೆಗೆ ಬಂದು ರೆಡಿಯಾಗಿ, ಅಂದರೆ ಡ್ರೆಸ್ ಚೇಂಜ್ ಮಾಡಿ ಇನ್ನೊಂದು ಶೂಟ್ಗೆ ಹೋಗ್ತಾಯಿದ್ದೀನಿ. ಅದಲ್ಲದೆ ಇನ್ನೂ ಒಂದು ಫೋನ್ ಮಾಡಿಬಿಟ್ಟು ಇನ್ನೂ ಒಂದು ಶೂಟ್ ಒಪ್ಕೋತಾ ಇದ್ರು ಪ್ರಮೋದ್ ಅವರು. ಸೊ ಬೇಡ ಅಂದ್ಬಿಟ್ಟು ನಾನೇ ರಿಜೆಕ್ಟ್ ಮಾಡಿದೆ, ಇವತ್ತು ಬೇಡ, ಇವತ್ತು ಯಾವ ವಾರ, ಗುರುವಾರ ಅಥವಾ ಬುಧವಾರ ಹೋಗೋಣ ಅಂದ್ಬಿಟ್ಟು, ಇವತ್ತು ಮಂಗಳವಾರ ಅಲ್ಲ, ಬುಧವಾರ ಅಥವಾ ಗುರುವಾರ ಬರ್ತೀವಿ ಅಂತ ಹೇಳ್ಬಿಟ್ಟು ಅದನ್ನ ಇವತ್ತು ರಿಜೆಕ್ಟ್ ಮಾಡಿದೆ ನಾನು. Because already three o'clock, ಸಂಜೆ ಆದಷ್ಟು ವಿಡಿಯೋ ಚೆನ್ನಾಗಿ ಬರಲ್ಲ. ನಾನು ಬೇರೆ ಅಳ್ಕೊಂಡು ಬೇರೆ ಹೋದ್ನಲ್ಲ, ಸೊ ಟೆನ್ಷನ್ಗೆ ಕಾರ್ ಶೋರೂಮ್ ಹತ್ರ ಐಫೋನ್ ಏನೋ ಮಾಡಿಬಿಟ್ಟಿದ್ದೆ. ನಮ್ಮ ಪ್ರಮೋದ್ ಅವರು ಈ ಇಲ್ಲಿ ಬೇರೆ ನಾನು ಹತ್ತಿದ್ದೀನಿ, ಅಲ್ಲಿ ಇನ್ನೂ ಟೆನ್ಷನ್ ಕೊಟ್ಟೆ. ಅವರಂತೂ ಫುಲ್ ಡರ್ರಾಗೋದ್ರು, ಇದೇನು ಮಾಡಿಬಿಟ್ಟೆ, ಅಯ್ಯೋ ಕ್ರೋಮಾಗೆ ಬೇರೆ ಹೋಗ್ಬೇಕು ಇವಾಗ, ಅಯ್ಯೋ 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 ಅಂತಾರೆ. ಸೊ ಆಮೇಲೆ ನಾನು ನಗ್ತಾ ಇದ್ದೆ, ಆಮೇಲೆ ಗೊತ್ತಾಗೋಯ್ತು ಅವ್ರಿಗೆ, ಸರಿ ಇವಳೇನೋ ಮಾಡ್ತಾಳೆ ಬಿಡು ಅಂದ್ಬಿಟ್ಟು ಸುಮ್ಮನಾದರೂ ನಾನೇ ಸರಿ ಮಾಡಿದೆ. ಆಮೇಲೆ ಫೋನ್ನ ಸ್ವಿಚ್ ಆಫ್ ಹೋಯ್ತಲ್ಲ, ಸ್ವಿಚ್ ಆನ್ ಹೋಯ್ತಲ್ಲ, ಏನೋ ಸಿರಿ ಅಂತ ಮಾಡಿಬಿಟ್ಟಿದ್ದೀನಿ ಸಿರಿ ಆ್ಯಕ್ಸಸ್ಸಲ್ಲಿ. ಅಯ್ಯೋ ಏನೋ ದೊಡ್ಡ ತಲೆನೋವು ಒಂದಲ್ಲಪ್ಪ, ಎಡವಟ್ಟು ಮೇಲೆ ಎಡವಟ್ಟು ಅನ್ಕೋತಾ ಇದ್ದೆ. ಸೊ ಯಾ, ಬೇಜಾರು ಮಾಡ್ಕೊಂಡೆ ಕೂತ್ಕೊಂಡ್ರೆ ದುಡಿಮೆ ಆಗಲ್ಲ, ಅವ್ರು ಹೇಳ್ದಂಗೆ ನಡೀತಾ ಇಲ್ಲ ನಮ್ಮದು ಜೀವನ ಅಲ್ವಾ. ಸೊ ನನಗೆ ಯಾವ್ಯಾವ ರೀತಿ ಮಾಡ್ತಾಯಿದ್ದೀನಿ ಅನ್ನೋದೇ ನಿಮಗೆ ವ್ಲಾಗಲ್ಲಿ ಕಂಪ್ಲೀಟ್ ಅಪ್ಡೇಟ್ಸ್ನ ಕೊಡ್ತಾಯಿದ್ದೀನಿ ನಾನು. ಅದರಲ್ಲೇ ನೋಡಿ ತಿಳ್ಕೊಬೇಕು ಅವರು ನಾನು ಎಷ್ಟು ಕಷ್ಟಪಡ್ತಾಯಿದ್ದೀನಿ, ಪ್ರಮೋದವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ. ಸೊ ಆಮೇಲೆ ನಾವೇ ಕೂಲ್ ಆದ್ವಿ, ಸೊ ಬಿ ಸ್ಟ್ರಾಂಗ್ ಅಂತ. ಆಮೇಲೆ ಪ್ರಮೋದ್ ಅವ್ರು ಹೇಳ್ತಾಯಿದ್ರು ಬೈಕಲ್ಲಿ ಬರುವಾಗ, ನೀನು ನಾಯಿಯಾಗಿ ಹುಟ್ಟಬೇಕಿತ್ತು, ಎಲ್ಲನೂ ಕಂಡುಹಿಡಿತೀಯ. ಮಮ್ಮಿ ಏನಾಗಿ ಹುಟ್ಟಬೇಕಿತ್ತು ನಾನು? ಹಾಂ ಗೈಸ್, ಅವ್ರಿಗೆ ಏನು ಹೇಳೋದು ಬೇಡ ನನಗೆ. ಆಫೀಸಲ್ಲಾಗಿರ್ಬೋದು, ಔಟ್ಸೈಡ್ ಆಗಿರ್ಬೋದು, ಅವ್ರು ಯಾವ ಜಾಗಕ್ಕೆ ಹೋಗ್ತಾರೆ, ಏನು ಮಾಡ್ತಾರೆ, ಯಾರ ಜೊತೆ ಹೋಗ್ತಾ ಇದ್ದಾರೆ, ನನಗೇನೂ ಅಪ್ಡೇಟ್ಸ್ ಬೇಡ ಗೈಸ್. ತನಗೆ ತಾನೇ ಮೆಸೇಜ್ ಬರುತ್ತೆ, ತನಗೆ ತಾನೇ ಫೋನ್ ಬರುತ್ತೆ, ನಿಮ್ಮ ಹಸ್ಬೆಂಡ್ ಇಲ್ಲಿದ್ದಾರೆ, ಹಸ್ಬೆಂಡ್ ಹಿಂಗೆ ಮಾಡ್ತಾ ಇದ್ದಾರೆ, ಇಂಥ ಜಾಗದಲ್ಲೇ ಇದ್ದಾರೆ, ಇಷ್ಟು ಜನನೇ ಇದ್ದಾರೆ, ಇಂತಿಂಥವರೇ ಇದ್ದಾರೆ, ಹಿಂಗೆ ನಡೀತಾ ಇದೆ ಅನ್ನೋದು ಮ್ಯಾಟರ್ ನಂಗೆ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಅವರು ಏನು ಹೇಳಲಿಲ್ಲ ಅಂದರೆ ನನ್ನ ಕೈಲೇ ಸಿಗಾಕತ್ತಾರೆ. ಕೇಳ್ತಾ ಇದ್ದೆ, ನಿನ್ನ ಫ್ರೆಂಡ್ಸ್ಗಳ ವೈಫ್ ಹೆಂಗೋ ಗೊತ್ತಿಲ್ಲ, ಬಟ್ ನಾನಂತೂ ಹುಟ್ಟು ಕ್ರಿಮಿನಲ್ ಅಂತ ಹೇಳ್ತಾ ಇದ್ದೆ. ಸೊ ಆ್ಯಂಡ್ ಗೈಸ್, ನಾಳೆ ವ್ಲಾಗಲ್ಲಿ ಒಂದು ಗುಡ್ ನ್ಯೂಸ್ ಬರುತ್ತೆ. ಸೊ ನಾನು ಅಂದ್ಕೊಂಡಿದ್ದೆ ಮುಂಚೆ, ನಾನು ಪ್ರಮೋದ್ ಹತ್ರನೂ ಹೇಳಿಲ್ಲ ಈ ಮ್ಯಾಟ್ರನ್ನ. ಸೊ ಅದೇನು ಅಂತ ನಾಳೆ ವ್ಲಾಗಲ್ಲಿ ಬರುತ್ತೆ, ನೋಡಿ ಆಯಿತಾ. ಹಾಗೆ ಸಪೋರ್ಟ್ ಮಾಡ್ತೀರಾ, ಇದ್ರಲ್ಲಿ ಸಪೋರ್ಟ್ ಮಾಡ್ದಂಗೆ. ಸೊ ನಾನು ಏನು ಅಂದ್ಕೊಂಡಿದ್ದೀನಿ, ಆ ಗುಡ್ ನ್ಯೂಸ್ನ ಹೇಳ್ತಾ ಇದ್ದೀನಿ, ಅದಕ್ಕೂ ನಿಮ್ಮ ಸಪೋರ್ಟ್ ಇದ್ದೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ರಮೋದ್ ಅವ್ರು ಶಾಕಲ್ಲಿ ನೋಡ್ತಾ ಇದ್ದಾರೆ, because ಅವ್ರಿಗೂ ನಾನು ಹೇಳಿಲ್ಲ ಏನು ಮಾಡ್ತಾ ಇದ್ದೀನಿ ಅಂತ. ನಾಳೆ ವ್ಲಾಗ್ನ ನೋಡಿ ಸಪೋರ್ಟ್ ಮಾಡಿ. ಗೈಸ್ ಹೊರಟ್ವಿ ಗೈಸ್. ಇವ್ರ ಶೂ ಇಲ್ಲದೆ ಎಲ್ಲೂ ಬರಲ್ಲ. ಕಾರ್ ಓಪನ್ ಮಾಡು. ನಾವು ನೋಡಿ ಗೈಸ್, ಸಿಟಿಗೆ ಹೋಗಿದ್ವಿ, ಬೈಕಲ್ಲಿ ಹೋಗ್ಬಿಟ್ಟು ಬಂದ್ವಿ ನಾವು. ನಾನು ಒಂದು ಸೈಡ್ ಕೂತಿದ್ದೆ ಅಂದ್ಬಿಟ್ಟು ವೀಡಿಯೋ ಮಾಡಲಿಲ್ಲ. ಇವನು ಬಂದ್ರಂತೂ ಬೈಕೇ ದಕ್ಸಲ್ಲ, ಬೈಕ್ ಬಿಡು ಬೈಕ್ ಬಿಡು ಅಂತಾನೆ ಗೈಸ್. ಹೇಯ್
ಓಪನ್ ಮಾಡು, ಕೊಡು ಕೀ.
ಓಪನ್ ಮಾಡ.
ಹ್ಞೂ, ಕೊಡು ಕೀ.
ಹ್ಞೂ ಹ್ಞೂ ಇದಕ್ಕೆ ಸರಿ ನೀನು ಬಿಡು. ಹಾಂ ಇಲ್ಲಿ ನೋಡ, ಕೂ
ಅಪ್ಪು ಇಲ್ಲಿ
ಕೂ ಕೂ. ಅವೋ ಸ್ಕೂಲಲ್ಲಿ ಏನು ಹೇಳ್ಕೊಟ್ರು ಹೇಳಪ್ಪ? ಅದೇನು ಹೇಳ್ಕೊಟ್ರು ಅಂದಮೇಲೆ ಹೇಳು.
ಡ್ಯಾನ್ಸ್.
ಅಲ್ಲದೇನು ಹೇಳ.
ಅವನು ಕೈಗೆ ಇದಾಕ್ಸಿರೋ ತೋರಿಸ್ತಾ ಇದ್ದಾನೆ.
ಸ್ಮೈಲಿ.
ಹ್ಮ್
ಇಲ್ಲಿ ನಾನು ಬೇಗ ಬೇಗ ವೀಡಿಯೋ ಶೂಟ್ ಮಾಡ್ಕೊಂಡು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಡೋಣ ಹೋಗಿ ತಕ್ಷಣ ಅಂದ್ಬಿಟ್ಟು ಬೇಗ ಬೇಗ ಶೂಟ್ ಮಾಡ್ಕೊಂಡು ಹೊರಡ್ತಾ ಇದ್ದೆ. ನಾನು ಯೂಟ್ಯೂಬ್ಗೆ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋದೇ ಮರ್ತು ಹೋದೆ. ಪ್ರಮೋದ್ ಅವರಲ್ಲಿ ರಾಗಿ ಬೋಟಿ ಏನೋ ಮಾಡ್ತಾಯಿದ್ರು, ಟೇಸ್ಟ್ ನೋಡಿದ್ರು, ಚೆನ್ನಾಗಿತ್ತು, ತೊಗೊಳ್ಳೋಣ ಅಂದ್ಬಿಟ್ಟು ತೊಗೋತಾ ಇದ್ದಾರೆ. ಅಪ್ಪು ನೋಡಿ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅಂತ ಇದ್ದ. ಅದಕ್ಕೆ ಮೇಲ್ಗಡೆ ನಿಂತಿರೋರೆಲ್ಲ ನನ್ನ ವೀಡಿಯೋನೇ ಹಿಂಗೆ ಹಿಂಗೆ ನೋಡ್ತಾಯಿದ್ರು, ಯಾವುದ್ರಲ್ಲಿ ಬರ್ತೀವೋ ಏನೋ ಅಂದ್ಕೊಂಡೋ ಗೊತ್ತಿಲ್ಲ. ಸೊ ಬಟ್ ಅವರು ವೀಡಿಯೋ ಮಾಡ್ತಾಯಿದ್ರೆ ಇಲ್ಲೇ ವೀಡಿಯೋನೇ ನೋಡ್ತಾಯಿದ್ರು. ಅದಕ್ಕೆ ನಾನು ಮುಂದೆ ಹಂಗೆ ನಡ್ಕೊಂಡು ಮೂ ಅದೇ ಹೆಂಗೋ ಇಷ್ಟು ದೂರ ಬಂದಿದ್ದೀವಲ್ಲ, ಲಾಸ್ಟ್ ಟೈಮ್ ಕಾಫಿ ಕುಡ್ದಿದ್ವಲ್ಲ, ಅಲ್ಲೇ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ನಾನು ಪ್ರಮೋದ್ಗೆ ಹೇಳಿದೆ, ಅದಕ್ಕೆ ಮದ್ದೂರು ವಡೆ ಮತ್ತು ಕಾಫಿನ ತೊಗೊಂಬಂದರು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಮದ್ದೂರು ವಡೆನೂ. ಮತ್ತು ಬಿಸ್ಕೆಟ್ ತಂದರು ಲಾಸ್ಟಲ್ಲಿ, ಅದಂತೂ ಬಿಸಿ ಬಿಸಿ ಸಾಲ್ಟ್ ಬಿಸ್ಕೆಟು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಪ್ಪು ನನಗೆ ಬೂಸ್ಟ್ ಬೇಕು ಬೂಸ್ಟ್ ಬೇಕು ಅಂದ, ಬಟ್ ಕಾಫಿನೇ ಬೂಸ್ಟ್ ಅಂತ ಅವನಿಗೆ ಕುಡಿಸ್ಬಿಟ್ವಿ ನಾವು. ಎಸ್ ಗೈಸ್, ಅವಾಗಲೇ ಮನೆಗೆ ಬಂದ್ವಿ ನಾವು. ನಾನು ಬಂದ ತಕ್ಷಣ ಚಕ್ಕ ಚಕ್ಕಂದ ವಿಡಿಯೋ ಎಡಿಟ್ ಮಾಡಿ ಆಲ್ರೆಡಿ ಪೋಸ್ಟು ಮಾಡಿದೆ. ಆ್ಯಂಡ್ ಇನ್ನೊಂದು ಎಡಿಟ್ ಮಾಡಿಟ್ಟಿದ್ದೀನಿ, ವಾಯ್ಸ್ ಓವರ್ನ ಕೊಡಬೇಕು ಅಷ್ಟೇ. ಏನಂದರೆ ಚಕ್ಕ ಚಕ್ಕ ಅಂತ ಮಾಡಿದಷ್ಟು ನಮಗೇನೆ ಅದು ಅಮೌಂಟು ಬೇಗ ಬೇಗ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಯಾವುದೇ ಪ್ರಮೋಷನ್ಸೂ ಡಿಲೇ ಮಾಡೋದೇ ಇಲ್ಲ, ಬೇಗ ಅಮೌಂಟ್ ಬರುತ್ತಲ್ಲ ಅನ್ನೋದಕ್ಕೋಸ್ಕರ ನಾನು ಬೇಗ ಅಪ್ಲೋಡ್ ಮಾಡ್ತೀನಿ. ಸೊ ನನಗೊತ್ತು ಅಳೋದನ್ನ ನೋಡೋಕ್ಕಾಗಲ್ಲ, ನೀವು ನನ್ನ ನಗ್ನಗ್ತಾ ಇರಬೇಕು ಅಂತ ಯಾವಾಗಲೂ ಆಶೀರ್ವಾದ ಮಾಡ್ತೀರಾ. ಸೊ ಬಟ್ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಲಾಸ್ಟಲ್ಲಿ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅವ್ರುಗಳಿಗೆ, ಮೋಸದ ದುಡ್ಡಲ್ಲಿ ಜೀವನ ಮಾಡ್ತಾ ಇರೋರು ನಿಮಗೆ ಇಷ್ಟು ಇರಬೇಕಾದ್ರೆ ನ್ಯಾಯಯುತವಾಗಿ ದುಡಿತಾರ ನಮ್ಗೆ ಇನ್ನೆಷ್ಟು ಇರಬೇಡ. ಬಿದ್ದಿರಿ ನಮ್ಮ ಋಣದಲ್ಲೇ, ನಮ್ಮ ದುಡ್ಡು ತಿನ್ಕೊಂಡು ನೀವೇ ಬಿದ್ದಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅಪ್ಪಮ್ಮಿ ಬೆಳಗ್ಗೆ ಹತ್ಬಿಟ್ಟೆ, ಇವಾಗ ಏನಾದರೂ ಹೇಳು,
ಹ್ಮ್.
ಏನು ಹೇಳ್ತೀಯ?
ಏನಿಲ್ಲ.
ಏನಾದ್ರು ಮಾತಾಡಬೇಕು. ನೀನು ಇಷ್ಟೊಂದು ಸಾಫ್ಟಾಗಿರೋದಕ್ಕೆ ನಿನ್ನ ಹಾಗೆಲ್ಲ ಮಾತಾಡಿ ಕುಗ್ಗಿಸ್ತಾ ಇರೋದು ಪಮ್ಮಿ ನಿನ್ನ. ನಿನ್ನ ಮ್ಯಾನೇಜರು, ನೀನು ಯಾಕೆ ತಲೆ ಕೆಡ್ಸ್ಕೊತೀಯ?
ಸೊ
ಹ್ಞೂ ಹೇಳು.
ಹೇಳವ.
ಏನಿಲ್ಲ, ಸೊ ಏನು ಹೇಳೋದು ಹಂಗೇನು
So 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 so
ಹಾಗೆ ಅಡ್ಕತ ನಮ್ಮ so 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 ಅಂತ
ಹೇಳು. ಎತ್ತಾಗ ದುಡಿತಾರ ನಮ್ಗಿನ್ನಷ್ಟು.
ಏನಿಲ್ಲ, ಸೊ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ ಯಾವುದ್ರಲ್ಲಾದ್ರೂ. ಸೊ ಬಿ ಪಾಸಿಟಿವ್ ಅಷ್ಟೇ. ಸೊ.
ಹ್ಞೂ ಅವ್ರಿಗೆಲ್ಲ ತಲೆ ಕೆಡ್ಸ್ಕೊಬಾರ್ದು ಅಷ್ಟೇ. ನಿಮ್ಮ ಹೆಂಡ್ತಿರ್ನ ನೀವು ದುಡಿಸಿ ಗೊತ್ತಾಗುತ್ತೆ. ಕೂತ್ಕೊಂಡು ಕಾಲ ಮೇಲೆ ಕಾಲು ಹಾಕ್ಕೊಂಡು ಮಾತಾಡ್ಬಿಟ್ರೆ ಏನೂ ಬರಲ್ಲ. ದುಡಿಸಿ ನಿಮ್ಮ ಹೆಂಡ್ತಿರು ತಗೊಳ್ಳೋ ತಾಕತ್ತು ತೋರಿಸಿ, ಆಮೇಲೆ ನಾನು ಮಾತಾಡ್ತೀನಿ ಅಷ್ಟೇ ಗೈಸ್. ಇರ್ತಾರೆ ಇಂಥವ್ರು, ಅಂಥವ್ರ ಮುಂದೆ ನೀವೇನಂದರೆ ಚೆನ್ನಾಗಿ ಸ್ಟ್ರಾಂಗಾಗಿ ಅವ್ರಿಗೆ ಎದುರಿಸ್ಕೊಂಡಿರಬೇಕು ಅಷ್ಟೇ. ಸೊ ಈ ವಿಡಿಯೋನಲ್ಲಿ ಏನು ಮಾಡ್ತಾಯಿದ್ದೀನಿ, ಯಾ ಬೇಜಾರಾಗಿದೆ ಸಾರಿ ನನ್ನಿಂದ ನಿಮಗೆ, ಅಂದರೆ ನಮ್ಮ ವ್ಯೂವರ್ಸ್ಗೆ, ಆ ನಾಯಿ ನರಿಗಳಿಗೆಲ್ಲ. ನಾಳೆ ಒಳ್ಳೆ ಗುಡ್ ನ್ಯೂಸ್ನ ತೊಗೊಂಬರ್ತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಲವ್ you all, bye.